ಸ್ನೇಹಿತರೆ, Imran all in one YouTube ಚಾನೆಲ್ನಲ್ಲಿ ಮತ್ತೊಮ್ಮೆ ಒಂದು ಹೊಸ ವಿಡಿಯೋಕ್ಕೆ ಸುಸ್ವಾಗತ. ಸ್ನೇಹಿತರೆ, L P G cylinder E K Y C gas cylinder subsidy ಪಡೆಯಲು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಇ ಕೆವೈಸಿ ವೈರಲ್ ಸುದ್ದಿ ಕುರಿತು ಅಧಿಕಾರಿಗಳಿಂದ ಸ್ಪಷ್ಟನೆ ನೀಡಿದೆ. ಸ್ನೇಹಿತರೆ, ಯಾವ ಯೋಜನೆಯ ಅಡಿಯಲ್ಲಿ ನೀವು ಗ್ಯಾಸ್ ಸಿಲಿಂಡರ್ ಪಡೆದಿದ್ದೀರಾ, ಯಾರೆಲ್ಲ ಇದು ಇ ಕೆವೈಸಿ ಕಂಪಲ್ಸರಿ ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಆದರೆ ಗ್ಯಾಸ್ ಏಜೆನ್ಸಿ ಹತ್ತಿರ ಎಲ್ಲಾ ತರಹದ ಗ್ಯಾಸ್ ಸಿಲಿಂಡರ್ ಯಾರ್ಯಾರು ಪಡೆದಿದ್ದಾರೆ ಅವರೆಲ್ಲರೂ ಹೋಗಿ ಕಂಪಲ್ಸರಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬಟ್ ಎಲ್ಲರಿಗೂ ಇದು ಇ ಕೆವೈಸಿ ಕಡ್ಡಾಯವಲ್ಲ. ಇದರ ಬಗ್ಗೆ ನಾನು ಸಂಪೂರ್ಣವಾಗಿ ಅಧಿಕಾರಿಗಳಿಂದ ಏನ್ ಸ್ಪಷ್ಟನೆ ನೀಡಿದ್ದಾರೆ ಎಂದು ನಾನು ನಿಮಗೆ ತಿಳಿಸುತ್ತೇನೆ. ಹೌದು ಸ್ನೇಹಿತರೆ, L P G cylinder E K Y C ಪ್ರಸ್ತುತ ಡಿಜಿಟಲ್ ಜಗತ್ತಿನಲ್ಲಿ ಅದರಲ್ಲೂ ಹೆಚ್ಚು ಜನ ಬಳಕೆದಾರರನ್ನು ಹೊಂದಿರುವ ವಾಟ್ಸ್ಆಪ್ ಅಪ್ಲಿಕೇಶನ್ಗಳಲ್ಲಿ ಸುದ್ದಿಯ ಬಹು ಬೇಗನೆ ವೈರಲ್ ಆಗಿಬಿಡುತ್ತವೆ. ಜನರು ಒಂದು ಸುದ್ದಿ ತಮಗೆ ಬಂದ ಬಳಿಕ ಅದರ ಸತ್ಯ ಸತ್ಯತೆಯನ್ನು ಖಚಿತಪಡಿಸಿಕೊಳ್ಳದೆ ಬೇರೊಬ್ಬರಿಗೆ ಶೇರ್ ಮಾಡಿಬಿಡುತ್ತಾರೆ. ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡುವ ಗ್ರಾಹಕರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ತಮ್ಮ ಗ್ಯಾಸ್ ಏಜೆನ್ಸಿ ಕಚೇರಿಗಳನ್ನು ಭೇಟಿ ಮಾಡಿ ಇ ಕೆವೈಸಿ ಮಾಡಿಕೊಂಡರೆ ಮಾತ್ರ ಜನವರಿ ಒಂದರ ಬಳಿಕ ಸಬ್ಸಿಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ಪಡೆಯಬಹುದು. ಇಲ್ಲವಾದಲ್ಲಿ ಪೂರ್ತಿ ಹಣ ಪಾವತಿ ಮಾಡಿ ಗ್ಯಾಸ್ ಖರೀದಿ ಮಾಡಬೇಕು ಎಂದು ವಾಟ್ಸ್ಆಪ್ ಗುಂಪುಗಳಲ್ಲಿ ಸಂದೇಶ ವೈರಲ್ ಆಗುತ್ತಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ನೀಡಿರುವ ಖಚಿತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ಪ್ರಸ್ತುತ ಡಿಜಿಟಲ್ ಜಗತ್ತಿನಲ್ಲಿ ಅದರಲ್ಲೂ ಹೆಚ್ಚು ಜನ ಬಳಕೆದಾರರನ್ನು ಹೊಂದಿರುವ ವಾಟ್ಸ್ಆಪ್ ಅಪ್ಲಿಕೇಶನ್ಗಳಲ್ಲಿ ಸುದ್ದಿಯ ಬಹು ಬೇಗನೆ ವೈರಲ್ ಆಗಿಬಿಡುತ್ತವೆ. ಗ್ಯಾಸ್ ಸಿಲಿಂಡರ್ ಇ ಕೆವೈಸಿ ವಿಚಾರದಲ್ಲಿಯೂ ಇದೇ ಆಗಿದೆ. ಈ ಕೆಳಗಿನ ಚಿತ್ರದಲ್ಲಿರುವ ಸಂದೇಶವು ಬಹುಬೇಗನೆ ರಾಜ್ಯ ವ್ಯಾಪಿ ವೈರಲ್ ಆಗಿದ್ದು, ಇದರ ಪರಿಣಾಮದಿಂದಾಗಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ಜನರು ಇ ಕೆವೈಸಿ ಮಾಡಿಕೊಳ್ಳಲು ಜಮಾಯಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ಇಮೇಜ್ ನೋಡಿ. L P G cylinder E K Y C ವಾಟ್ಸ್ಆಪ್ನಲ್ಲಿ viral ಆದ ಸಂದೇಶ ಹೀಗಿದೆ. ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಗ್ಯಾಸ್ ಸಂಪರ್ಕ ಇದ್ದವರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಗ್ಯಾಸ್ ಏಜೆನ್ಸಿ ನೀಡಿದ ಪುಸ್ತಕ ಅಥವಾ ಆಧಾರ್ ಕಾರ್ಡ್ ಈ ಮೂರು ದಾಖಲೆಗಳನ್ನು ತಗೊಂಡು ನಿಮ್ಮ ಹತ್ತಿರದ ಗ್ಯಾಸ್ ನೀಡುವ ಏಜೆನ್ಸಿ ಬಳಿ ಹೋಗಿ ಕೆವೈಸಿ ಮಾಡಿಸಬೇಕು. ಮಾಡಿಸಿದರೆ ನಿಮಗೆ ಜನವರಿ ಒಂದರಿಂದ ಸಬ್ಸಿಡಿ ಬರುತ್ತದೆ. ಈಗ ಇರುವ ಸಿಲಿಂಡರ್ಗೆ ಒಂಬೈನೂರ ಮೂರರಿಂದ ಐನೂರು ಸಿಗುತ್ತದೆ. ಕೆವೈಸಿ ಮಾಡದಿದ್ದರೆ ಸಬ್ಸಿಡಿ ರಹಿತವಾಗಿ ಕಮರ್ಷಿಯಲ್ ಆಗಿ ಮಾರ್ಪಟ್ಟು ಸಾವಿರದ ನಾನೂರಕ್ಕೆ ಪಡೆದುಕೊಳ್ಳಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಗ್ಯಾಸ್ ಏಜೆನ್ಸಿಗೆ ಸಂಪರ್ಕಿಸಿ ಎನ್ನುವ ಸಂದೇಶವು ವಾಟ್ಸ್ಆಪ್ ಗುಂಪುಗಳಲ್ಲಿ ವೈರಲ್ ಆಗಿತ್ತು. ಈ ಕುರಿತು ಸ್ಪಷ್ಟನೆ ನೀಡುವ ಸಂಬಂಧಪಟ್ಟ ಅಧಿಕಾರಿಗಳು, ಉಜ್ವಲ ಯೋಜನೆಯಡಿ ಸಬ್ಸಿಡಿ ಪಡೆಯುತ್ತಿರುವ ಗ್ರಾಹಕರು ಮಾತ್ರ. ಸ್ನೇಹಿತರೆ, ಈ ಒಂದು ಪಾಯಿಂಟ್ ಗಮನ ಇಟ್ಟು ಕೇಳಿ.
ಉಜ್ವಲ ಯೋಜನೆಯಡಿ ಸಬ್ಸಿಡಿ ಪಡೆಯುತ್ತಿರುವ ಗ್ರಾಹಕರು ಮಾತ್ರ ಡಿಸೆಂಬರ್ ಮೂವತ್ತೊಂದರೊಳಗೆ ಕೆವೈಸಿ ಮಾಡಿಸಬೇಕು. ಉಳಿದ ಗ್ರಾಹಕರು ಅಂದರೆ ಉಜ್ವಲ ಯೋಜನೆಯಡಿಯಲ್ಲಿ ಯಾರು ಗ್ಯಾಸ್ ಸಿಲಿಂಡರ್ ಪಡೆದುಕೊಳ್ಳಿಲ್ಲ ಅವರಿಗೆ ಇದು ಕಂಪಲ್ಸರಿ ಇಲ್ಲ, ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಯಾರು ಮಾತ್ರ ಉಜ್ವಲ ಯೋಜನೆಯಡಿ ಸಬ್ಸಿಡಿ ಪಡೆಯುತ್ತಿ ಪಡೆಯುತ್ತಿರುವ ಗ್ರಾಹಕರಿದ್ದಾರೆ ಅವರಿಗೆ ಮಾತ್ರ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಕೆವೈಸಿ ಮಾಡಿಸಬೇಕು. ಉಳಿದ ಗ್ರಾಹಕರು ಕೆವೈಸಿ ಮಾಡಿಸಬೇಕಾದ ಅಗತ್ಯವಿಲ್ಲ ಎಂದು. ಒಂದು ವೇಳೆ ಕೆವೈಸಿ ಮಾಡಿಸದಿದ್ದರೆ ಕಮರ್ಷಿಯಲ್ ಆಗಿ ಬದಲಾಗುತ್ತದೆ ಎಂಬುದು ಸುಳ್ಳು. ಸ್ನೇಹಿತರೆ, ಇಲ್ಲಿ ಈ ಪಾಯಿಂಟ್ ಅಧಿಕಾರಿಗಳು ಸ್ಪಷ್ಟಪಡಿಸಿರುವ ಒಂದು ಮಾಹಿತಿ. ಸ್ನೇಹಿತರೆ, ಒಂದು ವೇಳೆ ಕೆವೈಸಿ ಮಾಡಿಸದಿದ್ದರೆ ಕಮರ್ಷಿಯಲ್ ಆಗಿ ಬದಲಾಗುತ್ತದೆ ಎಂಬುದು ಸುಳ್ಳು. ಅಂತವರು ಗ್ರಾಹ ಗೃಹ ಬಳಕೆಯ ಗ್ರಾಹಕರಾಗಿಯೇ ಮುಂದುವರಿಯುತ್ತಾರೆ ಎಂದಿದ್ದಾರೆ. ಇನ್ನು ಈ ಬಗ್ಗೆ ಉಜ್ವಲ ಯೋಜನೆಯ ನೋಡಲ್ ಅಧಿಕಾರಿ ರಾಹುಲ್ ಸರ್ ಕೂಡ ಸ್ಪಷ್ಟನೆ ಸ್ಪಷ್ಟನೆ ನೀಡಿದ್ದು, ವೈರಲ್ ಆಗಿರುವ ವಾಟ್ಸ್ಆಪ್ ಸಂದೇಶದಲ್ಲಿ ಹುರುಳಿಲ್ಲ. ಉಜ್ವಲ ಯೋಜನೆಯ ಗ್ರಾಹಕರಿಗೆ ಮಾತ್ರ ಸಬ್ಸಿಡಿ ನೀಡಲಾಗುತ್ತದೆ. ಅವರು ಮಾತ್ರ ಆಧಾರ್ ದೃಢೀಕರಿಸಬೇಕು, ಅಂದರೆ ಇ ಕೆವೈಸಿ ಮಾಡಿಸಬೇಕು, ಉಜ್ವಲ ಗ್ಯಾಸ್ ಗ್ರಾಹಕರಿಗೆ ಮಾತ್ರ. ಹಾಗಾಗಿ ಉಳಿದ ಗ್ರಾಹಕರು ಗೊಂದಲಕ್ಕೊಳಗಾಗುವುದು ಬೇಡ ಎಂದು ತಿಳಿಸಿದ್ದಾರೆ. ಎಲ್ಪಿಜಿ ಕೆವೈಸಿ ಉಜ್ವಲ ಯೋಜನೆಯ ಗ್ರಾಹಕರಿಗೆ ಮಾತ್ರ. ಈಗಾಗಲೇ ಬಹುತೇಕ ಮನೆ ಬಳಕೆಗೆ ಸಿಲಿಂಡರ್ಗಳನ್ನು ಉಜ್ವಲ ಯೋಜನೆಯಡಿ ಗ್ರಾಹಕರು ಪಡೆಯುವಾಗ ಇ ಕೆವೈಸಿ ಮಾಡಿಯೇ ಸಿಲಿಂಡರ್ಗಳನ್ನು ನೀಡಲಾಗಿದ್ದು, ಬಿಟ್ಟು ಹೋಗಿರುವ ಗ್ರಾಹಕರು ಮಾತ್ರ Aadhaar card, bank passbook, mobile number ಸಮೇತ ನೀವು ಪ್ರತಿ ತಿಂಗಳು ಗ್ಯಾಸ್ ಪಡೆಯುವ ಏಜೆನ್ಸಿಯನ್ನು ಭೇಟಿ ಮಾಡಿ ಇ ಕೆವೈಸಿ ಮಾಡಿಕೊಳ್ಳಬೇಕು. ಈ ಕುರಿತು ನಿಮ್ಮ ಮನೆಗೆ ಪ್ರತಿ ತಿಂಗಳು ಗ್ಯಾಸ್ ನೀಡುವ ಗ್ಯಾಸ್ ಏಜೆನ್ಸಿಯ ಪ್ರತಿನಿಧಿಯ ಬಳಿ ವಿಚಾರಿಸಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. Thanks for watching our channel.